ಗೆಳೆಯರೇ ನಮಸ್ಕಾರ. ಇದು Mr Mathugaara ಮಹಾಭಾರತ ಕಥಾ ಸಂಚಿಕೆ 9ಕ್ಕೆ ಸ್ವಾಗತ ಸುಸ್ವಾಗತ.
ಧೃತರಾಷ್ಟ್ರ ಮಹಾಭಾರತದ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಈತ ವ್ಯಕ್ತಿತ್ವವೂ ಒಂದು. ಅದೆಷ್ಟೋ ಘಟನೆಗಳಿಗೆ ಈತನೇ ಕಾರಣ ಹಾಗೂ ಅದೆಷ್ಟೋ ನಷ್ಟವನ್ನು ತಡೆದು ನಿಲ್ಲಿಸಬಲ್ಲ ಕೆಲಸವನ್ನು ಮಾಡಬಹುದಿತ್ತೇನೋ ಎಂಬಂತೆ ಮಹಾಭಾರತದ ಮುಖ್ಯ ಪಾತ್ರಗಳಲ್ಲಿ ಧೃತರಾಷ್ಟ್ರ ನಮಗೆಲ್ಲ ಕಾಣಸಿಗುತ್ತಾನೆ. ರಾಜಮಾತೆ ಸತ್ಯವತಿಯ ಪುತ್ರ ವಿಚಿತ್ರವೀರ್ಯ ಭರತ ವಂಶವನ್ನು ಮುನ್ನಡೆಸುವಲ್ಲಿ ವಿಫಲನಾದಾಗ ಚಿಂತೆಗೊಳಗಾದ ಸತ್ಯವತಿ ಭೀಷ್ಮನನ್ನು ಪರಿಪರಿಯಾಗಿ ಬೇಡಿಕೊಂಡರು. ಭೀಷ್ಮ ತಾನು ಹಸ್ತಿನಾಪುರದ ಸೇವಕನಾಗಿ ಹೊರತು ರಾಜನಾಗಿ ಮುನ್ನಡೆಯಲು ಸಾಧ್ಯವಿಲ್ಲವೆಂಬ ಸ್ವಯಂ ಘೋಷಿತ ಪ್ರಮಾಣವನ್ನು ಮರುನೆನಪಿಸುವಂತೆ ಮಾತನಾಡುತ್ತಾನೆ. ಕೊನೆಗೆ ಉಳಿದಿರುವುದು ಸತ್ಯವತಿಯ ಮತ್ತೋರ್ವ ಪುತ್ರ ಮಹಾಮುನಿ ವೇದವ್ಯಾಸ. ಸತ್ಯವತಿಯ ಆಜ್ಞೆಯಂತೆ ಮಹಾಮುನಿಯಾದ ವೇದವ್ಯಾಸರು ಅಂಬಿಕೆ, ಅಂಬಾಲಿಕಾ ಹಾಗೂ ಮತ್ತೋರ್ವ ದಾಸಿಯನ್ನು ನಿಯೋಗ ಪದ್ಧತಿಯಲ್ಲಿ ಸೇರುತ್ತಾರೆ. ಈ ನಿಯೋಗವೆಂದರೆ ಇಂದಿನ ಕಾಲದ ಸರೋಗೇಟ್ ಮದರ್ ಅನ್ನು ಹೋಲುವ ಸಂಗತಿಯಾಗಿ ಅಂದಿನ ಸರೋಗೇಟ್ ಫಾದರ್ ಆಗಿ ಕಾರ್ಯನಿರ್ವಹಿಸುತ್ತಿತ್ತೇನೋ ಎಂಬಂತೆ ಭಾಸವಾಗುತ್ತದೆ. ಅಂದಿನ ಜನತೆ ಈಗಿನ ವಿಜ್ಞಾನವನ್ನು ಬಹು ಮುಂಚಿತವಾಗಿ ತಿಳಿದಿದ್ದರು ಎಂಬುದು ಖಚಿತವಾಗಿದೆ. ವ್ಯಾಸರನ್ನು ನೋಡಲಾಗದೆ ಕಣ್ಣು ಮುಚ್ಚಿಕೊಂಡು ಅಂಬಿಕೆಗೆ ವ್ಯಾಸರನ್ನು ನೋಡಲಾಗದೆ ಕಣ್ಣು ಮುಚ್ಚಿಕೊಂಡ ಅಂಬಿಕೆಗೆ ದೇಹವೆಲ್ಲ ಬಲವಾಗಿ 100 ಆನೆಗೆ ಸಮನಾದ ಶಕ್ತಿಯನ್ನು ಉಳ್ಳಂತಹ ದೃಷ್ಟಿಹೀನ ಧೃತರಾಷ್ಟ್ರ ಜನನವಾಗುತ್ತಾನೆ. ಧೃತರಾಷ್ಟ್ರ ಬಲಿಷ್ಠನಾದರೂ ನಾನೊಬ್ಬ ಅಂಧ ಎಂಬ ಸಂಕಟ ಅವನ ಮನಸ್ಸಿನಲ್ಲಿ ಕಾಡುತ್ತಲೇ ಇತ್ತು. ಈ ಅಂಧಕಾರಕ್ಕೆ ಸತ್ಯವತಿ ಚಿಂತೆಗೆ ಒಳಗಾದರೂ ಭೀಷ್ಮ ಇವರೆಲ್ಲ ಧೈರ್ಯ ತುಂಬಿ ಈತನನ್ನು ಹಸ್ತಿನಾಪುರದ ಸಾಮ್ರಾಟನನ್ನಾಗಿ ಮಾಡುವೆ ಎಂಬ ಮಾತುಗಳನ್ನಾಡುತ್ತಾನೆ. ಧೃತರಾಷ್ಟ್ರ ಭೀಷ್ಮನ ಗರಡಿಯಲ್ಲಿ ವಿದ್ಯೆಗಳನ್ನು ಕಲಿತು ಮೈಯೆಲ್ಲ ಕಣ್ಣಾಗಿರುವಂತೆ ಜೀವಿಸತೊಡಗುತ್ತಾನೆ. ತನ್ನ ಕಕ್ಷೆಯಲ್ಲಿ ಯಾರೇ ಪ್ರವೇಶ ಮಾಡಿದರೂ ಅವರನ್ನು ಗುರುತಿಸಿ ಅವರ ಹಾವಭಾವವನ್ನು ಗ್ರಹಿಸಿ ಅವರು ಇಂತಹದೇ ವಿಚಾರವನ್ನು ಪ್ರಸ್ತಾಪಕ್ಕೆ ಬಂದಿರುವುದೆಂದು ತಿಳಿದುಕೊಳ್ಳುವ ಶಕ್ತಿ ಧೃತರಾಷ್ಟ್ರನಿಗಾಗಿರುತ್ತದೆ. ಆಯುಧ ಶಾಲೆಯಲ್ಲಿ ಆಯುಧವನ್ನು ಹಿಡಿದು ನಿಂತರೆ ನನ್ನಿಂದ ಇಷ್ಟೇ ದೂರದಲ್ಲಿ ಇಂತಹ ದಿಕ್ಕಿನಲ್ಲಿ ಗುರಿ ತಲುಪಬಹುದು ಎಂಬ ತೀಕ್ಷ್ಣತೆಯನ್ನು ಹೊಂದಿದ ಧೃತರಾಷ್ಟ್ರ ಅರಮನೆಯ ಯಾವುದೇ ಭಾಗಕ್ಕೆ ತೆರಳಿದರೂ ಇಲ್ಲಿಂದ ಇಂತಿಷ್ಟೇ ಭಾಗದಲ್ಲಿ ಇಂತಿಷ್ಟೇ ಹೆಜ್ಜೆಗಳಲ್ಲಿ ಸಿಂಹಾಸನವನ್ನು ಏರಬಹುದು ಎಂಬ ಸಿಂಹಾಸನದ ಆ ತೊರೆಯುವಿಕೆಯನ್ನು ನಾವಿಲ್ಲಿ ಮರೆಯುವಂತಿಲ್ಲ. ನಿದ್ರೆಯಲ್ಲೂ ಸಿಂಹಾಸನದ ಚಿಂತೆ ಧೃತರಾಷ್ಟ್ರನಿಗೆ ಕಾಡುತ್ತಿರುತ್ತದೆ. ಭೀಷ್ಮನ ಮಾತಿನಂತೆ ಧೃತರಾಷ್ಟ್ರನ ಪಟ್ಟಾಭಿಷೇಕ ನಡೆಯಿತು. ದೃಷ್ಟಿ ಇಲ್ಲದ ಅಂಧನಾದ ಧೃತರಾಷ್ಟ್ರನು ಆಡಳಿತದಲ್ಲೂ ಅಂಧನಾದಂತೆ ವರ್ತಿಸತೊಡಗುತ್ತಾನೆ. ತನ್ನ ಪುತ್ರ ದುರ್ಯೋಧನನ ಅಧರ್ಮದ ಮಾರ್ಗಗಳನ್ನು ತಿಳಿದುಕೊಳ್ಳುವಲ್ಲಿ ಆತ ಕುರುಡನಾಗಿ ತನ್ನ ಸಹೋದರ ಪಾಂಡುವಿನ ಮಕ್ಕಳ ಭವಿಷ್ಯದಲ್ಲೂ ಈತನ ಮನಸ್ಸಿನ ಕುರುಡುತನವೇ ಪಾಂಡವರಿಗೂ ಕುರುಡಾಗುತ್ತದೆ. ಪಾಂಡವರ ವನವಾಸ, ಅರಗಿನ ಮನೆಯಲ್ಲಿ ಪಾಂಡವರನ್ನು ಸೇರಿಸಿ ಬೆಂಕಿ ಹಚ್ಚುವ ಪ್ರಯತ್ನ, ಶಕುನಿಯ ಮೋಸದ ಜೂಜು, ತುಂಬಿದ ಸಭೆಯಲ್ಲಿ ದ್ರೌಪದಿಯ ಮಾನಹರಣ, ಪಾಂಡವರ ರಾಯಭಾರಿಯಾಗಿ ಬಂದ ಕೃಷ್ಣನನ್ನು ಸೆರೆ ಹಿಡಿಯುವ ಪ್ರಯತ್ನ, ಹೀಗೆ ಅನೇಕ ಅನೇಕ ಅಧರ್ಮಗಳಿಗೆ ಧೃತರಾಷ್ಟ್ರನ ಅಂಧಕಾರವೇ ಮುನ್ನುಡಿಯಾಗುತ್ತದೆ.
ಕುರುಕ್ಷೇತ್ರ ಯುದ್ಧ ಮುಗಿದಿದೆ. ಕೌರವರೆಲ್ಲರೂ ಸಾವಿಗೀಡಾಗಿದ್ದಾರೆ. ಪುತ್ರರನ್ನು ಕಳೆದುಕೊಂಡ ಗಾಂಧಾರಿ ಇಡೀ ಶಾಪ ಹಾಕುತ್ತಿದ್ದಾಳೆ ಶ್ರೀಕೃಷ್ಣ ಪರಮಾತ್ಮನಿಗೆ. ಆದರೆ ಆ ಇಳಿ ವಯಸ್ಸಿನಲ್ಲೂ ತನ್ನ ಬಾಹುಗಳಲ್ಲಿ ಶಕ್ತಿ ಕುಗ್ಗಿಲ್ಲವೆಂದು ತನ್ನ ಅನುಜ ಪುತ್ರ ಭೀಮನೊಡನೆ ಎದುರು ನಿಲ್ಲುತ್ತಾನೆ ಈ ಧೃತರಾಷ್ಟ್ರ. ಮುಂದಿನ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗುವ ಎನ್ನುತ್ತಾ ಮನದುಂಬಿದ ವಂದನೆಗಳು.